ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ನಮ್ಮ ಸ್ಕೂಲಲ್ಲಿ ಹೇಳಿಕೊಟ್ಟ ಜಾನಪದ ಹಾಡು ಹೇಳಾಕತ್ತೀನಿ. ಈ ಹಾಡು ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ.
ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನೋ ನನ್ನ ಮರೆತು ಹೋದಳೇನ. ಮುದ್ದಾಡಿ ತುತ್ತ ತಿನ್ನಿಸಿ ಹೊತ್ತ ಸಾಕಿ ಸಲಹಿದಾಕೆ ನನ್ನ, ಕಣ್ಣಾಗ ನೀರ ಹೊಳೆಯ ಹರಿಸ್ಯಾಳ ತಾಯಿ ಮನಸ ಕಲ್ಲೇನ, ತಾಯಿ ಮನಸ ಕಲ್ಲೇನ. ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನೋ ನನ್ನ ಮರೆತು ಹೋದಳೇನ. ಊರ ಬಿಡುವಾಗ ಅವ್ವಗ ಸಾವಿರ ಬಾರಿ ಹೇಳಿ ಬಂದೆ, ಆಗಾಗ ಅವ್ವ ನೋಡಾಕ ಬರ್ತಾಳ ಎಂದು ನಂಬಿ ನಿಂತೆ. ಎತ್ತಿನ ಮಾರಿದ ಹ್ಯಾಂಗ ನನ್ನ ಊರಿಗೆ ಅಟ್ಟಿದರೋ, ನನ್ನ ಮಾರಿದ ಮ್ಯಾಲೆ ನೋಡುವ ಕಾತುರ ಯಾರಿಟ್ಟಿರುತ್ತಾರೇನೋ, ಕಾತುರ ಯಾರಿಟ್ಟಿರುತ್ತಾರೇನೋ. ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇ ಯಾಕೋ ಏನೋ ನನ್ನ. ಕ್ಷಣಕ್ಕೊಮ್ಮೆ ಕಾಣದೆ ಹೋದರೆ ನಾನು ಬೆಂಕಿಯ ತುಳಿದಾಂಗ, ಚಡಪಡಿಸಿದ್ದು ಆಕೆಯ ಮನನ ಸಣ್ಣಾಕಿ ಇದ್ದಂಗ. ಗಂಡನ ಮನೆಗೆ ಹೋದ ಮ್ಯಾಲೆ ನಾ ಬ್ಯಾರೆಯಾದೆ ಹ್ಯಾಂಗ, ಗಂಡನ ಮನೆಗೆ ಹೋದ ಮ್ಯಾಲೆ ನಾ ಬ್ಯಾರೆಯಾದೆ ಹ್ಯಾಂಗ. ನನ್ನ ನೋಡದೆ ಉಸಿರಿಡಿದಾಳೋ ಹ್ಯಾಂಗ, ನನ್ನ ನೋಡದೆ ಉಸಿರಿಡಿದಾಳೋ ಹ್ಯಾಂಗ. ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನು ನನ್ನ ಮರೆತು ಹೋದಳೇನ. ಕಣ್ಣು ಮುಚ್ಚಿದರು ಅವ್ವನ ಕನಸೇ ನನ್ನ ಕಣ್ಣಿನೊಳಗ, ಏನು ಮಾಡಲಿ ಅದರತೈತಿ ನನ್ನ ಒಳಗಿನ ಈ ಹೃದಯ, ನನ್ನ ಒಳಗಿನ ಈ ಹೃದಯ. ತಿಂಗಳಾದರೂ ಸುಳಿದಿಲ್ಲ ನನ್ನ ಪ್ರೀತಿಯ ತವರ ಬಳಗ, ಏನು ಮಾಡಲಿ ಮನಸ್ಸು ಕೊಲ್ಲುತ್ತೈತಿ ನನ್ನ ರೆಪ್ಪೆಯ ಈ ಜೀವ ಈ ನಾಡೂರಿನೊಳಗ. ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನೋ ನನ್ನ. ಪ್ರೀತಿ ತೋರುವ ಗಂಡನ ಸನಿಹ ಮನಸ್ಸು ಬಿಡುವುದಿಲ್ಲ. ತರ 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 ತಿಂಡಿ ಮಾಡಿದ್ದರು ಅದರೆಡೆಯೂ ನನಗಿಲ್ಲ. ತರ ತರ ತಿಂಡಿ ಮಾಡಿದ್ದರು ಅದರೆಡೆಯೂ ನನಗಿಲ್ಲ. ಹೋದ ಓಲೆಗರ ಇನ್ನೂ ಯಾವುದು ಸುದ್ದಿಯ ತರಲಿಲ್ಲ, ಇನ್ನು ಯಾವುದು ಸುದ್ದಿಯ ತರಲಿಲ್ಲ. ಜೀವದಾಂಗ ನನ್ನ ಬೆಳೆಸಿದಾಕೆ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನೋ ಯಾಕೋ ಏನು ನನ್ನ ಮರೆತು ಹೋದಳೇನ. ಲಾಲ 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 ಲಾಲ.
ನೋಡಿ, ಈ ಸಾಂಗ್ ತುಂಬ ಇಷ್ಟ ಆಗುತ್ತೆ, ಒಂದು ಸಲ ಕೇಳಿ. ಬಾಯ್.